ಹಾಯ್, ಹಲೋ, ನಮಸ್ಕಾರ. Welcome to Tv19 Kannada. ನಾನು ಪವಿತ್ರ. ಕಾಟೇರ ಅಬ್ಬರಾಗೆ ಕೌಂಟ್ ಡೌನ್ ಶುರುವಾಗಿದೆ. ಹೀಗಿರುವಾಗ ಸಿನಿಮಾ ಬಗ್ಗೆ ಸಾಕಷ್ಟು ನಿರೀಕ್ಷೆಗಳು, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಸಿನಿಮಾ ಹೇಗಿರ್ಬೋದು, ಸಿನಿಮಾದಲ್ಲಿ ಏನಿರುತ್ತೆ, ಈ ಬಗ್ಗೆ ಒಂದಷ್ಟು ಎಲ್ಲರೂ ತಿಳ್ಕೊಂಡಿದ್ದಾರೆ. ಈಗ ಆ ಸಿನಿಮಾ ಬಗ್ಗೆ ಸಾಕಷ್ಟು ಕ್ಯೂರಿಯಾಸಿಟಿ ಇನ್ನೂ ಇದೆ. ಸೊ ಈ ಸಿನಿಮಾ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಹಿರಿಯ ನಟಿಯವರು, ಕನ್ನಡದಲ್ಲೇ ಹತ್ತತ್ರ 200 ಸಿನಿಮಾದಲ್ಲಿ ನಟಿಸಿದ್ದಾರೆ ಹೀರೋಯಿನ್ ಆಗಿ. ಅವರ ಹೆಸರು ಹೇಳಿದ್ರೆ ಎಂಥವ್ರು ಹೇಳ್ತಾರೆ ಸಿನಿಮಾ ಹೆಸರನ್ನ, ಆ ಸಿನಿಮಾ ಹೆಸರು ಹೇಳಿದ್ರೆ ಹೀರೋಯಿನ್ ಹೆಸರು ಹೇಳ್ತಾರೆ. ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ಮಾನಸ ಸರೋವರ ಅಂದ ತಕ್ಷಣನೇ ಹೀರೋಯಿನ್ ಯಾರಿದ್ರು ಅಂತ ಆ್ಯಕ್ಟಿಂಗ್, ವರ್ಸಟೈಲ್ ಆ್ಯಕ್ಟ್ರೆಸ್ ಅವರು Padma Vasanthi ಮ್ಯಾಮ್ ನಮ್ಮ ಜೊತೆ ಇದ್ದಾರೆ. ಸೊ ಅವ್ರಿಗೆ welcome ಮಾಡ್ತಾ ಸಿನಿಮಾ ಬಗ್ಗೆ ಮಾತನಾಡ್ತಾ ಹೋಗೋಣ. ಮ್ಯಾಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you.
ನಿಮ್ಮನ್ನು ನೋಡಿದ್ರೇನೆ ಸಿನಿಮಾ ನೆನಪಾಗುತ್ತೆ ಮ್ಯಾಮ್, ಅದು ನಿಜ, ಅಂತ ಆ್ಯಕ್ಟಿಂಗ್ ಆ ಸಿನಿಮಾದಲ್ಲಿ.
ಹೌದು ಮೇಡಮ್.
ಸೊ ಈಗ ಕಾಟೇರ ಫೀವರ್ ಜೋರಾಗಿದೆ, ಅದರಲ್ಲಿ ನಿಮ್ಮದು ಮೇನ್ ರೋಲ್ ಅನ್ನೋದು ಒಂದು ತುಂಬ ಖುಷಿಯಾದಂಥ ವಿಚಾರ.
ಹೌದು
ದೊಡ್ಡ ನಟಿ ಇವತ್ತು ಒಂದೊಳ್ಳೆ ದೊಡ್ಡ ಸಿನಿಮಾದಲ್ಲಿ ಹೀರೋ ನಾಯಕ ನಟನ ತಾಯಿಯಾಗಿ ಆಕ್ಟ್ ಮಾಡಿದಿರಿ.
ಹೌದು ಮೇಡಮ್.
ಸೊ ಈ ಕೌಂಟ್ ಡೌನ್ ಶುರು ಆಗಿರ್ಬೇಕಾದ್ರೆ ನಿಮ್ಮ ಫೀಲಿಂಗ್ಸ್ ಹೆಂಗಿದೆ, ಫಸ್ಟ್ ರಿಯಾಕ್ಷನ್?
ಅದು ಕಾಲದಿಂದನೂ ಇವತ್ವರೆಗೂ ಇರುತ್ತೆ. ಈಗ ಸ್ವಲ್ಪ ಜಾಸ್ತಿನೇ ಇದೆ, ಹೊಟ್ಟೆಲಿ ತಿರುಗತ್ತೆ ಒಂಥರ. ಹತ್ರ ಬರ್ತಾ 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 ಡೇಟ್ ಹತ್ರ ಬರ್ತಾ, ರಿಲೀಸ್ ಡೇಟು. ಅದು ಎಲ್ಲ ಆರ್ಟಿಸ್ಟ್ಗೂ ಇದ್ದೇ ಇರುತ್ತೆ, ಅದು ಇದ್ದೇ ಪ್ರತಿ ಸಿನಿಮಾಗೂ ಇರುತ್ತೆ. ಆ್ಯಕ್ಚುಲಿ ಇದು ಸ್ವಲ್ಪ ಸ್ಪೆಷಲ್ ಡಿ ಬಾಸ್ ಸಿನಿಮಾ. ಆಗ ನಾನು ದಾಸ ತಾಯಿಯಾಗಿ ಮಾಡಿದ್ದೆ, ಈಗ ಕಾಟೇರನ ತಾಯಿ.
ಕರೆಕ್ಟ್. ಸುಮಾರು 6 ಸಿನಿಮಾನಲ್ಲಿ ನೀವು Darshan ಅವ್ರ ಜೊತೆಗೆ ಆಕ್ಟ್ ಮಾಡಿದ್ರಿ. ಸೊ ಕಾಟೇರ ಸಿನಿಮಾ ಬಗ್ಗೆ ಮ್ಯಾಮ್ ನಿಜವಾಗ್ಲೂ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇದೆ, ದೊಡ್ಡ ಸಿನಿಮಾ ಅದು ಅಂತ. ಸೊ ಎಷ್ಟು ದೊಡ್ಡ ಸಿನಿಮಾದಲ್ಲಿ ನಿಮಗೆ ಅವಕಾಶ ಸಿಕ್ಕಿದಾಗ ನಿಮ್ಗೆ ಎಷ್ಟು ಖುಷಿ ಆಯ್ತು? Because ನೀವು ಕೂಡ ದೊಡ್ಡ ಆಕ್ಟರ್ ಹೌದು, ಹಿರಿಯ ನಟಿ.
ಅದು ತುಂಬಾನೇ ತುಂಬಾನೇ ಖುಷಿ ಆಯಿತು. ಆ್ಯಕ್ಚುಲಾಗಿ ನಾನು ರಾಬರ್ಟ್ ಸೆಟ್ಟಲ್ಲಿ Darshan ಅವ್ರನ್ನ ಮೀಟ್ ಮಾಡಿದೆ ಒಂದು, ಅಂದರೆ ಸ್ವಲ್ಪ ವರ್ಷಕ್ಕೆ ಮೊದಲೇ ರಾಬರ್ಟ್ ಶೂಟಿಂಗ್ ನಡೀತಾ ಇರುವಾಗ. ಅಲ್ಲಿ ಸುಮ್ಮನೆ ಮಾತಲ್ಲಿ ಹೀಗೆ ಹೇಳಿದೆ, ಆಫ್ಟರ್ ದಾಸ ನಾವು ಮಾಡಿಲ್ಲ ಅಂತ ಹೇಳಿದೆ ನಾನು. ಅದನ್ನು ನೆನಪಲ್ಲಿ ಇಟ್ಕೊಂಡು ಆ್ಯಕ್ಚುಲಿ ಕಾಟೇರ ಅವಕಾಶ ಸಿಕ್ತು ನನಗೆ. ತುಂಬಾನೇ ತುಂಬಾನೇ ಖುಷಿ ಆಗ್ತಿದೆ. ಅದು ಆ್ಯಕ್ಚುಲಿ ನಾನು ಅದನ್ನು Darshan ಸರ್ಗೆ ನಾನು thanks ಹೇಳಿದೆ, thanks ಮತ್ತೆ ನಾವು ನಿಮ್ಮ ಜೊತೆ ಮಾಡ್ತಾ ಇದ್ದೀವಿ ಅಂದಿದ್ದಕ್ಕೆ. ಹಾಗೆಲ್ಲ ಏನು ತಿಳ್ಕೊಬೇಡಿ, ಪ್ರತಿ ಅನ್ನದ ಅಗಲ್ನಲ್ಲೂ ಹೆಸರು ಬರ್ದಿರುತ್ತೆ, ಅದು ಇದು ಪಾತ್ರ ನಿಮಗೆ ಬರ್ದಿತ್ತು, ಅದು ನಿಮಗೆ ಸಿಕ್ತು ಅಷ್ಟೇ ಅಂತೆಲ್ಲ ಹೇಳಿದ್ರು. ಅದು ದೊಡ್ಡತನ ಅವ್ರದ್ದು, ಅದು ಅವ್ರ ದೊಡ್ಡತನ ಅಷ್ಟೇ.
ಹೌದು
ಬಟ್ is very very ಇದು
ಮ್ಯಾಮ್, ನೂರಾರು ಸಿನಿಮಾ ಮಾಡಿದ್ರು ಕೂಡ ಕೆಲವೊಂದು ಸಿನಿಮಾಗಳು ಮನಸ್ಸಿಗೆ ಬಹಳ ಹತ್ರ ಆಗ್ತವೆ, ಬಹಳ ಖುಷಿ ಆಗ್ತವೆ. ಅದರಲ್ಲಿ ಕಾಟೇರ ಕೂಡ ಹೌದಾ?
ಖಂಡಿತ ಹೌದು, ಖಂಡಿತ ಹೌದು.
ಹೌದಾ?
ಕಾಟೇರ ಕೂಡ ನಂಗೆ ತುಂಬಾನೇ ತುಂಬಾನೇ ಮನ್ಸಿಗೆ ಹತ್ರ, ತುಂಬ ಒಂಥರ ಪ್ರೀತಿ ಮಾಡೋ ರೋಲ್ ಅದು. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಅದು Darshan ಸಾರ್ ಜೊತೆ ತರುಣ್ ಸಾರು, ರಾಕ್ಲೈನ್ ಅವರ ಪ್ರೊಡಕ್ಷನ್ನು, ನಿಜವಾಗ್ಲೂ ನಂಗೆ ತುಂಬ ಹೆಮ್ಮೆ ಅನ್ಸುತ್ತೆ ಈ ಸಿನಿಮಾದಲ್ಲಿ ಮಾಡೋದಕ್ಕೆ.
ಮ್ಯಾಮ್, ಯಾಕೆ ಅನ್ಸುತ್ತೆ ಈಗ ನಿಮ್ಗೆ ಏನಾದ್ರು ಹೇಳೋದಕ್ಕಾಗತ್ತಾ, ಯಾಕೆ ಕಾಟೇರ ಸಿನಿಮಾಗೆ ಇಷ್ಟು ಎಕ್ಸ್ಪೆಕ್ಟೇಷನ್, ಇಂಥ ನಿರೀಕ್ಷೆ ಯಾಕೆ, ಇಷ್ಟು ದೊಡ್ಡ ಸೆಲೆಬ್ರೇಷನ್ಗೆ ಅಂತ ಜನ ಕಾಯ್ತಿದ್ದಾರೆ ಯಾಕೆ ಅನ್ನೋದಾದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಅದು one and only D boss,
so because ಓಕೆ.
one man show ಥರ ಅದು. ಅದು ಅಫ್ಕೋರ್ಸ್ ಡಿ ಬಾಸ್ಗೋಸ್ಕರ ಖುಷಿ. ನಾನು ಅದನ್ನೇ ಹೇಳ್ತೀನಲ್ಲ ಮತ್ತೆ ಮತ್ತೆ, ಅದು ತುಂಬಾನೇ ಖುಷಿ ಆಗ್ತದೆ ಈ ಚಿತ್ರದಲ್ಲಿ ಮಾಡ್ತಾ ಇರೋದು. ನನಗೆ ಇಂಥ ಒಂದು ಒಳ್ಳೆ ಅವಕಾಶ ಕೊಟ್ಟ ನಮ್ಮ ರಾಕ್ಲೈನ್ ಸಾರ್ಗೆ, ತರುಣ್ ಸಾರ್ಗೆ, Darshan ಅವ್ರ ಜೊತೆ ಒಂದು ಆ್ಯಕ್ಟ್ ಮಾಡೋದೊಂದು ಅವಕಾಶ ನಿಜವಾಗ್ಲೂ ತುಂಬಾನೇ ತುಂಬಾನೇ ಖುಷಿ ಆಗ್ತಿದೆ.
ನೋಡಿ ಮ್ಯಾಮ್, ಕತೆಗಳು ಬೇಕಾದಷ್ಟು ಇರ್ತವೆ.
ಹೌದು
ಸೊ ಅದರಲ್ಲಿ ನಿಜವಾಗ್ಲೂ ಈ ಕಥೆನೇ ಜನರಿಗೆ ಮುಟ್ತಾ ಇದೆಯಾ, ಅದೇ ಕಾರಣಕ್ಕೆ ಸಿನಿಮಾ ಬಗ್ಗೆ ಇಷ್ಟು ಎಕ್ಸ್ಪೆಕ್ಟೇಷನ್ ಬಂತ ಅಂತ
ಹೌದು, ತುಂಬ ಹತ್ರ ಜನರ ಒಂದು ಆಗುಹೋಗುಗಳ ಜೊತೆ ಜೊತೆಗೆ ಸಿನಿಮಾ ಬರುತ್ತೆ, ಕನೆಕ್ಟ್ ಆಗಿದೆ, ತುಂಬ ಚೆನ್ನಾಗಿ ಕನೆಕ್ಟ್ ಆಗಿದೆ.
ಕನೆಕ್ಟ್ ಆಗುತ್ತೆ.
ಅದು ರೈತರಿಗೆ ಸಂಬಂಧಪಟ್ಟಿದ್ದು ಮೇಯ್ನ್ ಒಂದು ಕಾನ್ಸೆಪ್ಟು. ಅದು ಮಂಡ್ಯದಲ್ಲಿ ಮೊನ್ನೆ ರಿಲೀಸ್ ಮಾಡಿದ್ದು. ಅದು ರೈತರ ಸಾಂಗೇ ಒಂದಿದೆ, ಅದ್ರ ಬಗ್ಗೆನೇ ಒಂದು ಸಾಂಗ್ ಇದೆ.
ಹೌದು ಹೌದು.
ಅದು ತುಂಬ ಹೈಲೈಟ್, ಅದು ಆ್ಯಕ್ಚುಲಿ ತುಂಬ ಹೈಲೈಟ್ ಅದು.
ಹ್ಮ್ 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 ಸಿನಿಮಾದಲ್ಲಿ ಬಹಳ ನನಗೆ ಒಂದಷ್ಟು ವಿಚಾರಗಳು ಮನ್ಸಿಗೆ ಇಡಿಸ್ತು ಅನ್ನೋದಾದ್ರೆ ಯಾವ್ದಾದ್ರು ಹೇಳೋದಕ್ಕೆ?
ತುಂಬ ವಿಚಾರಗಳಿದೆ ಅದರಲ್ಲಿ.
ಹಾ.
ನಮ್ಮ Darshan ಅವ್ರದ್ದು ಅವರೊಂಥರ ಪ್ರೀತಿಯ ಪರ್ವತ ಅಂತಾನೆ ಹೇಳಬೇಕು. ಅಷ್ಟು ಪ್ರೀತಿ ಕೊಡೋರು ಎಲ್ಲ ಪ್ರತಿಯೊಬ್ರಿಗೂ, ಲೈಟ್ ಬಾಯಿಂದ ಹಿಡಿದು ನಮ್ಮ ನಿರ್ದೇಶಕರವರೆಗೂ ಅಷ್ಟು ಪ್ರೀತಿ. ಮಧ್ಯದಲ್ಲಿ ನಾವು ಆರ್ಟಿಸ್ಟ್ಗಳು ಇರ್ತೀವಲ್ಲ, ನಮಗೊಂಥರ ಸ್ಪೆಷಲ್ ಪ್ರೀತಿ. ಒಂದು ಊಟ ತಿಂಡಿ ಇರ್ಬೋದು. ಆ್ಯಕ್ಚುಲಿ ಅವ್ರು ಬಂದ ತಕ್ಷಣ ನಮಗೆ ಒಂದು ಹಗ್ ಕೊಟ್ಟು ಒಂದು ಪ್ರೀತಿಯಿಂದ ಮಾತಾಡಿಸ್ತಾರಲ್ಲ, ಹೋಲ್ ಡೇ ನಮಗೆ ಅದೊಂಥರ ಎನರ್ಜಿ, ಒಂಥರ ನಮಗೆ ಶಕ್ತಿ. ನಮಗೆ hero is there with us ಅಂತ ಒಂದು ಅದೇನೇ ಒಂಥರ ಖುಷಿ, ಎನರ್ಜಿ ಬೂಸ್ಟರ್ ಅಂದ್ರೆ ಅಷ್ಟು.
ಎನರ್ಜಿ ಬೂಸ್ಟರ್ ಹೆಂಗವ್ರು.
ನಾ ಹೇಳ್ದ ಪ್ರೀತಿ ಪರ್ವತ ಸುರಿತಾರೆ ಹಂಗೆ. ಅದ್ ನಾವು ಹಿಡ್ಕೊಳ್ಳೋರು ಹಿಡ್ಕೋಬೇಕು, ಅದನ್ನ ಪ್ರೀತಿನ ಬಾಚ್ಕೊಂಡು ತಪ್ಕೋಬೇಕು.
ಕರೆಕ್ಟ್, ಯಾರು ಅನುಭವಿಸ್ತಾರೆ
ಹೌದು, ಅದು ಅನುಭವಿಸೋರ್ಗೆ ಗೊತ್ತದು ಆ ಪ್ರೀತಿ.
ನಿಜವಾಗ್ಲೂ. ಇದರಲ್ಲಿ ಒಂದು ಕಾಸ್ಟಿಂಗ್ ಅಂತ ಬಂದಾಗ ನಾವು ಗಮನಿಸಬಹುದು, ಒಳ್ಳೆ ಒಳ್ಳೆ ನಟರಿದ್ದಾರೆ, ಒಳ್ಳೆ ಒಳ್ಳೆ ಕಾಸ್ಟಿಂಗ್ ನಡೆದಿದೆ. ಅದರಲ್ಲಿ ನೀವು ಕೂಡ ಒಬ್ಬರಾಗಿದ್ದೀರಿ. ಆ್ಯಂಡ್ Darshan ಅವ್ರ ಸಿನಿಮಾ ಅಂದಾಗ್ಲೇನೆ ಈ ಸಿನಿಮಾ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇರುವಾಗ ನೀವು ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಈ ಸಿನಿಮಾ ಯಾವ ಮಟ್ಟಕ್ಕೆ ಹೋಗ್ಬೋದು, ಹೇಗೆ ರೀಚ್ ಆಗುತ್ತೆ, ಈ ಒಂದು ಕ್ಯಾಲ್ಕುಲೇಷನ್? ಯಾಕಂದ್ರೆ ಇಷ್ಟು ಸಿನಿಮಾದಲ್ಲಿ ಮಾಡಿರೋರ್ಗೆ ಆ ಸಿನಿಮಾ ಕತೆ ನೋಡಿದ್ರೇನೆ, ಅದ್ರಲ್ಲಿ ಆಕ್ಟ್ ಮಾಡಿದಾಗ್ಲೇನೆ ಒಂದು ಅನಲೈಸ್ ಮಾಡೋಂಥ ಕೆಪಾಸಿಟಿ ನಿಮ್ಗಿದ್ದೇ ಇರುತ್ತೆ. ಸೊ ಈ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ?
ತುಂಬ ಒಳ್ಳೆ ಸೆಂಟಿಮೆಂಟ್ ಸೀನ್ಸ್ ಇದೆ, ತುಂಬ ಒಳ್ಳೆ ಸೆಂಟಿಮೆಂಟ್ಸ್, ಡೀಪ್
ಹ್ಮ್
ಡೆಪ್ತ್ ಇದೆಯಲ್ಲ, ಸೆಂಟಿಮೆಂಟ್ ಡೆಪ್ತ್ ಸಿಕ್ಕಾಪಟ್ಟೆ ಇದೆ. ಆಮೇಲೆ ಆ್ಯಕ್ಚುಲಿ ನಾವು ಆ್ಯಕ್ಟ್ ಮಾಡಿದ್ರೆ ಅದ್ರ ಬಗ್ಗೆ ತುಂಬಾನೇ ಪ್ರೀತಿ ಇರುತ್ತೆ ನಮಗೆ.
ಹೌದು.
ಗೆಲ್ಲೇಬೇಕು, ಅದು ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದಕ್ಕಿಂತ ಆಗ್ಲೇಬೇಕು, ಮಾಡಲೇಬೇಕು, ಗೆಲ್ಲೇಬೇಕು, ಇದು ವಿಜಯ ಸಾಧಿಸ್ಬೇಕು ಅನ್ನೋದೊಂದು ಸ್ಟ್ರಾಂಗ್ ಮನೋಭಾವ ನಮ್ಮಲ್ಲಿ ಇರುತ್ತೆ. ಅದಾಗಬೇಕು, ಗೆಲ್ಲೇಬೇಕು ಅಷ್ಟೇ.
ಡೆಫಿನೆಟ್ ಆಗಿ ಒಂದು ಸಿನಿಮಾ ಅಂತ ಬಂದಾಗ ಡೈರೆಕ್ಟರ್ ಹೇಗೆ ತಗೊಂಡೋಗಿರ್ತಾರೆ, ಸಿನಿಮಾ ಹೇಗೆ ಕೊಡ್ತಾರೆ ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಕತೆ ಇಲ್ಲಿ ಬಹಳ ಸ್ಟ್ರಾಂಗ್ ಆಗಿದೆ, ಗಟ್ಟಿಯಾಗಿದೆ ಅನ್ನೋದು ಎಲ್ರಿಗೂ ಗೊತ್ತಾಗ್ತಾ ಇದೆ. ಸೊ ತರುಣ್ ಕಿಶೋರ್ ಅವರ ಡೈರೆಕ್ಷನ್ ಬಗ್ಗೆ ಏನ್ ಹೇಳ್ತೀರಾ?
ಏ ಸೂಪರ್. ಅದು ಏನು ಅಂದರೆ ಅವರು ಅಬ್ಬರ ಇಲ್ಲ, ಅರ್ಚಾಟ ಕಿರ್ಚಾಟ ಏನೂ ಇಲ್ಲ, ತುಂಬ soft, simple and very very ಒಂಥರ ತುಂಬ ನಮಗೆ ಅರ್ಥ ಆಗೋ ಥರ ಹತ್ರ ಬಂದು ಇದು ಸೀನು ಇದು ಸೀನು ಹಿಂಗಿರುತ್ತೆ, ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದು ನಮ್ಗೆ ಹೋಗ್ತಾಳೆ ಥಪಕ್ಕಂದು ಕೂತ್ಕೊಳ್ಳುತ್ತಂದು. ಅದು ಅವರಲ್ಲಿ ಒಂದು ಗ್ರೇಟ್ನೆಸ್. ಸುಮ್ಮನೆ ಅರ್ಚಾಟ ಕಿರ್ಚಾಟದೆಲ್ಲ ಯಾವುದೂ ಇದಿರಲ್ಲ. ಆಮೇಲೆ ಅರ್ಥ ಆಗುತ್ತಲ್ವಾ ನಮಗೆ, ಅರ್ಥ ಆಗೋ ಥರ ಅಂದರೆ ಎಲ್ಲಿಂದ ಎಲ್ಲಿಗೆ ಬರಬೇಕು, ಯಾವ ಮೂಮೆಂಟ್ಸು ಏನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದು ನಂಗೆ ತುಂಬಾ ಇಷ್ಟ ಆಯಿತು ಅವರಲ್ಲಿ. Is very simple, neat, very good director.
Very nice. ಇನ್ನು ಮ್ಯಾಮ್, ರಾಕ್ ಲೈನ್ ಫಿಲ್ಮ್ಸ್ ಅಂತ ಬಂದಾಗ್ಲೇ ಆ ರಿಚ್ನೆಸ್ ಸಿನಿಮಾದಲ್ಲಿರುತ್ತೆ. ಇದು 70s movie ಆದ್ರೂ ಕೂಡ ಈಗಿನ ಜನ್ರೇಷನ್ಗೆ ಜನಕ್ಕೆ ಇಷ್ಟ ಆಗೋ ಹಾಗೆ ಆ ಸೆಟ್ ಎಲ್ಲ ಮಾಡೋದಿದಿಲ್ಲ. ಸಿ ಮುಂಚೆ ಎಲ್ಲ ನಿಮಗೆ ಗೊತ್ತಿರೋ ಹಾಗೆ ಮ್ಯಾಮ್, ನೀವು ಮಾಡ್ತಾ ಇದ್ದ ಸಿನಿಮಾಗಳಲ್ಲಿ ಆ ಲೊಕೇಶನ್ಸ್ಗೆ ಹೋಗ್ತಾ ಇದ್ರಿ ಅನ್ಸುತ್ತೆ. ಆ ಲೊಕೇಶನ್ಸ್ಗೆ ಹೋಗಿ
ಹೌದು ಹೌದು ಹೌದು. ಲೊಕೇಶನ್ಸ್ ಆ್ಯಕ್ಚುಲಿ ಡೈರೆಕ್ಟ್ರು ಕಾರು ಹಿಂದೆ ಹೋಗೋದು, ಫಸ್ಟ್ ಡೈರೆಕ್ಟರ್ ಕಾರು, ಆಮೇಲೆ ನಮ್ದೆಲ್ಲ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಸು ಎಲ್ಲ ಒಬ್ಬೊಬ್ರು ಕಾರು ಹಿಂದೆ ಹೋಗೋದು. ಯಾವ ಲೊಕೇಶನ್ ಸೆಲೆಕ್ಟ್ ಮಾಡಿ ಆನ್ ಸ್ಪಾಟ್ ಅಲ್ಲಿ ಸೀನ್ಸ್ ಕ್ರಿಯೇಟ್ ಮಾಡ್ತಾ ಇದ್ರು. ಅದೊಂಥರ ಬೇರೆ ಕ್ರಿಯೇಟಿವಿಟಿ. ಬಟ್ ಈಗ ಲೊಕೇಶನ್ಸ್ ಎಲ್ಲ ನೋಡ್ಕೊಂಬಂದು ಪ್ಲ್ಯಾನ್ ಮಾಡಿ ನೀಟಾಗಿ ಇದು ಮಾಡ್ತಾರೆ. ಅದಕ್ಕೆ 100% ಪ್ರೊಡ್ಯೂಸರ್ ಸಪೋರ್ಟ್ ಇರಲೇಬೇಕು ಅಲ್ವಾ?
ಅಲ್ಲ ಮ್ಯಾಮ್, ನಿಜ.
ಅವರು ಈ ಇವ್ರು ಡೈರೆಕ್ಟರ್ ಕ್ರಿಯೇಟಿವಿಟಿಗೆ ಪ್ರೊಡ್ಯೂಸರು ನೀಟಾಗಿ ಅವ್ರಿಗೆ ಯಾವ ಥರ ಅನುಕೂಲ ಮಾಡಿಕೊಡೋದು, ಅದು ತುಂಬ, ಅದು ಆ ಗ್ರೇಟ್ನೆಸ್ಸು ರಾಕ್ಲೈನ್ ಅವ್ರಿಗೆ ಖಂಡಿತ ಇದೆ.
ಕರೆಕ್ಟ್.
ಇಲ್ಲಾಂದ್ರೆ ಇಷ್ಟೊಂದು ಸಿನಿಮಾಗಳು ಅವರು ಮಾಡೋಕ್ಕೆ ಸಾಧ್ಯ ಇಲ್ಲ, ಇಂಡಸ್ಟ್ರಿ ಇಷ್ಟು ವರ್ಷ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ನಿರ್ಮಾಪಕ 40 ವರ್ಷ ಇರ್ತಾರೆ ಇಂಡಸ್ಟ್ರಿ ಇದ್ದಾರೆ, ಇನ್ನೂ ಅವ್ರ ಹೆಸರು ಅವ್ರ ಇದಿದೆ ಅನ್ನೋದು ಅದು ತಮಾಷೆ ವಿಷಯ ಅಲ್ಲ. ಅದು ತುಂಬ great, he is very very great.
ಕರೆಕ್ಟ್.
ಅದು ಅವ್ರಿಗೆ ಪ್ಯಾಷನ್ ಇದೆ, ಆ ಸಿನಿಮಾ ಪ್ಯಾಷನ್ ಇದೆಯಲ್ಲ, ಅದೇ ಅವ್ರಿಗೆ ಶ್ರೀರಕ್ಷಣೆ ಅಂತ ಹೇಳ್ಬೋದು.
ಎಸ್, ಕರೆಕ್ಟ್. ಈಗ ಆರ್ಟ್ ಡೈರೆಕ್ಟರು ನಾವು ಖಂಡಿತವಾಗ್ಲೂ ನೆನಪಿಸ್ಕೊಳ್ಳೇಬೇಕು, ಮೆಚ್ಚಬೇಕು. ಯಾಕಂದ್ರೆ ನೀವು ಹೇಳ್ತಾ ಇದ್ರೆ ಮುಂಚೆ ಎಲ್ಲ ನಾವು ಆ ಲೊಕೇಶನ್ಗೆ ಹೋಗ್ತಾ ಇದ್ವಿ ಒಂದೊಂದೇ ವೆಹಿಕಲ್ಸ್ ಅಂತ. ಬಟ್ ಈಗ ಯಾವುದೋ ಒಂದು ಇಮ್ಯಾಜಿನೇಷನ್ ಅಲ್ಲಿ ಅಥವಾ ಎಷ್ಟೋ ವರ್ಷದ ಹಿಂದೆ ನಡೆದಂಥ ಒಂದು ಇನ್ಸಿಡೆಂಟ್ ಅನ್ನ ಅವತ್ತಿನ ದಿವಸ ಹೇಗಿತ್ತು ಪಿಕ್ಚರೈಸ್ ಅನ್ನೋದನ್ನ ಈಗ ರೀಕ್ರಿಯೇಟ್ ಮಾಡೋದಿದೆಯಲ್ಲ, ಆ ಆರ್ಟ್ ಡೈರೆಕ್ಷನ್ ಹೆಂಗೆ, ಅದ್ರ ಬಗ್ಗೆ ನಿಮ್ಗೆ?
ಮೇಡಮ್ ಸೆಟ್ ಮೇಡಮ್ ಅಷ್ಟು ದೊಡ್ಡ ಸೆಟ್ ಹಾಕಿದ್ರು, ಅಷ್ಟು ದೊಡ್ಡ ಏಕರ್ಸಲ್ಲಿ ಅಷ್ಟು ದೊಡ್ಡ ಸೆಟ್ ಹಾಕಿರೋದು, ಅದೊಂದು ಹಳ್ಳಿ ಸೆಟ್ಟು ರಿಯಲ್ ರಿಯಲ್ ಕಾಣಿಸ್ತಾ ಇತ್ತು ನಿಜ. ನಮ್ಗೆ ಹೆಂಗೆ ಅಂದ್ರೆ ಆ ಹಳ್ಳಿ ಒಂದ್ ಮನೆ ಮೇಲೆ ಹೊಗೆದು ಇದು ಗೂಡು ಬರುತ್ತಲ್ಲ, ಅದರಿಂದ ಹೊಗೆನೂ ಬರೋದು.
ಅಷ್ಟು ರಿಯಾಲಿಟಿಯಾಗಿ ನಮಗೆ ಅದು ನೋಡ್ತಾ ಇದ್ರೆ ನಮ್ ರಿಯಲ್ ಯಾವುದೋ ಹಳ್ಳಿಲಿ ಬಂದಿದೀವಿ, ಹಳ್ಳಿಲಿದ್ದೀವಿ.
ಒಂದ್ ಊರನ್ನೇ ರೀಕ್ರಿಯೇಟ್ ಮಾಡಿದ್ರು.
ಹೌದು, ಮರಿಗಳು, ನಾಯಿ ಮರಿಗಳು, ಕೋಳಿ, ಹಸುಗಳು, ನೀವು ನಂಬ್ತಿರೋ ಎಲ್ಲ ಎಲ್ಲ ಸಕಲ ಹಳ್ಳಿಲಿ ಏನಿರುತ್ತೋ ಸಗಣಿಯಿಂದ ಹಿಡಿದು ಹುಲ್ಲಿಂದ ಹಿಡಿದು ಎಲ್ಲ ಥರನೂ ರೀಕ್ರಿಯೇಟ್ ಮಾಡಿದ್ರು.
ಹ್ಮ್ ಹ್ಮ್
ಆ ಕ್ರಿಯೇಷನ್ ಇದೆಯಲ್ಲ ಅದು. ಆಮೇಲೆ ಪಾಪ ಎಷ್ಟು ಆವಾಗಿನ ಮಳೆಗಾಲ, ಅದು ಮಳೆಗಾಲದಲ್ಲಿ ಲಾಸ್ ಆಯ್ತು, ಆ್ಯಕ್ಚುಲಿ ಭಾಳ ಸಲ ಲಾಸ್ ಆಯ್ತು.
ಬಹಳ ಸರಿ, ಹೌದೌದು.
ಶೂಟಿಂಗ್ ಪೋಸ್ಟ್ಪೋನ್ ಆಯ್ತು ಮಳೆಗೆಲ್ಲ. ಆದ್ರೂ ಎದೆಗುಂದಿಲ್ಲ ರಾಕ್ಲೈನ್ ಸರ್, ನಿಜವಾಗ್ಲೂ ಗ್ರೇಟ್ ಆ ವಿಷಯದಲ್ಲಿ ಮಾತ್ರ. ಮತ್ತೆ ಸೆಟ್ ಹಾಕಿ ಅದಾದ್ಮೇಲೆ ಇದ್ರದ್ದು ದೇವಸ್ಥಾನ ಊರ ಮಧ್ಯದಲ್ಲಿ ಅದೆಲ್ಲ ಡೈರೆಕ್ಟ್ರಿಗೂ ಪ್ಯಾಷನ್ ಇದೆ, ಪ್ರೊಡ್ಯೂಸರ್ಗೂ ಪ್ಯಾಷನ್ ಇರೋದ್ರಿಂದ ನಿಜ ತುಂಬಾನೇ ಚೆನ್ನಾಗಿ ಮೂಡಿ ಬಂದಿದೆ ಅದೆಲ್ಲ ಹಳ್ಳಿ ಸೆಟ್.
ಪ್ಯಾಷನ್ ಇದೆ. ಈ ತರ ಕಾಂಬಿನೇಷನ್ಸ್ ಇದ್ದಾಗ ನಿಜವಾಗ್ಲೂ ಸಿನಿಮಾ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನಿಮ್ಗೆ ಬಂದಿರುತ್ತೆ.
ಹೌದು, ಖಂಡಿತ ಆಗ್ಬೇಕು ಮೇಡಮ್, ಆಗ್ಲೇಬೇಕು.
ಯಾಕಂದ್ರೆ ಒಂದ್ ಕಡೆ ತರುಣ್ ಸುಧೀರ್ ಅವರು ಈಗಾಗ್ಲೇ ರಾಬರ್ಟ್ ಸಿನಿಮಾ ಮಾಡಿದ್ರು, ಅದು ತುಂಬಾ ಚೆನ್ನಾಗಿ ರೀಚ್ ಆಯ್ತು.
ಹೌದು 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 madam.
ಮತ್ತೆ ಅದೇ ಹೀರೋ Darshan ಅವ್ರಿಗೇನೆ ಸಿನಿಮಾ ಮಾಡ್ತಾ ಇದ್ದಾರೆ ಅಂದಾಗ್ಲೇ ಅವ್ರ ಕಾಂಬಿನೇಷನ್ ಒಂದು ಎಲ್ರಿಗೂ ಒಂದು ನಿರೀಕ್ಷೆ ಜಾಸ್ತಿ ಮಾಡ್ತು, ರಾಕ್ ಲೈನ್ ವೆಂಕಟೇಶ್ ಅವರು.
Yes madam, yes madam. ಹೌದು ಹೌದು ಮೇಡಮ್, ಹೌದು ಮೇಡಮ್.
ಸೊ ಇನ್ನು Darshan ಸರ್ ಬಗ್ಗೆ ನೀವು ಈಗ ಸಿನಿಮಾದಲ್ಲಿ ಅವ್ರನ್ನ ಒಬ್ಬ ನಟನಾಗಿ ನೀವು ನೋಡೋದಾದ್ರೆ ಅವರಲ್ಲಿ ಏನನ್ನ ನೀವು ಬಹಳ ಇಷ್ಟಪಡ್ತೀರಾ?
ಮೇಡಮ್ ಹಿಂಗೆ ಮಾಡ್ತಾರೆ ಮೇಡಮ್, ಅದು ಹೇಳ್ಕೊಟ್ಟಿದ್ದನ್ನ ಅದು short ready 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 fight. ನಾನು ಆ್ಯಕ್ಚುಲಿ ಲೈವ್ ಅಂದರೆ ಫೈಟು ಆನ್ ಸ್ಕ್ರೀನ್ ನೋಡಿದ್ದೆ. ನಾನು ಮಾಡಿರೋ ಚಿತ್ರಗಳಲ್ಲಿ ಡೈರೆಕ್ಟ್ ಫೈಟ್ಸ್ ಇರಲಿಲ್ಲ, ಅಲ್ಲಿ ಫೈಟ್ ಡೈರೆಕ್ಟಾಗಿ ನಾನು ಅವ್ರು ಆ್ಯಕ್ಟ್ ಮಾಡೋದು ನೋಡಿದ್ದು.
ಹ್ಮ್
ಸಖತ್ ಐಡಿಯಾ, ಒಂಥರ ಕಣ್ಣಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ, ಓ ಫಿಕ್ಸ್ ಆಗಿದ್ದಾರೆ, ಟಪ್ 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 ಅಂತ ಒಂದೇ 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 shot, first shot take okay ಅಷ್ಟೇ.
hmm
ಆ ಫೈಟ್ಸು ಅಷ್ಟೊಂದು ಇದರಲ್ಲಿ ಎಳ್ದಾಡೋದು, ಆ ಧೂಳೆದ್ದೇಳೋದು, ಫೋರ್ಸು ಅದೆಲ್ಲ ನಿಜ ತುಂಬ ಗ್ರೇಟ್ ಮೇಡಮ್. ನನಗೆ ಆ್ಯಕ್ಚುಲಿ ಫೈಟ್ಸ್ ಒಂದೇ ಅಲ್ಲ, ಸೆಂಟಿಮೆಂಟ್ ಸೀನ್ಗಳು ಅಷ್ಟೇ ಅಷ್ಟೇ ಇದಾಗಿ ಮಾಡ್ತಾರೆ.
ಹ್ಮ್
ಇನ್ವಾಲ್ವ್ಮೆಂಟ್ ಇದೆಯಲ್ಲ, ಇನ್ವಾಲ್ವ್ಮೆಂಟು ಅದು ಸೆಕೆಂಡ್ ಟೇಕ್ ಹೋಗೋ ನೆಸೆಸರಿನೇ ಇರಲ್ಲ, ಅಷ್ಟು ಇನ್ವಾಲ್ವ್ ಆಗಿ ಮಾಡ್ತಾರೆ.
ಓಕೆ. ಹ್ಮ್
ಇನ್ನು ಒನ್ ಮೋರ್ ಮಾಡೋಣ ಅನ್ನೋದು ಬೇಡ ಬೇಡ ಅಷ್ಟೇ.
Okay, Perfect.
Is perfect.
So ಅದ್ರಲ್ಲೂ ಕೂಡ ನೀವು ಅಂದ್ರೆ ತಾಯಿಯಾಗಿ ಅವ್ರ ಜೊತೆ ಮಾಡ್ಬೇಕು ನೋಡಿ, ಪರ್ಸನಲಿ ನಿಮ್ಗೆ ಅವ್ರು ತುಂಬಾ ಇಷ್ಟ ಆದ್ರು ಅಂತ ಹೇಳಿದ್ರಿ Darshan ಸರ್ ಜೊತೆಗೆ ಅವ್ರಿಗೆ ತಾಯಿಯಾಗಿ ಆಕ್ಟ್ ಮಾಡುವಾಗ.
ಖುಷಿ ಆಗತ್ತೆ ನಾನು ಅಂತ ಜೊತೆ. ಹಾ ಮೇಡಮ್, ಹೌದು. ದಾಸಲ ದಾಸಲ ಹೇಳಿದ್ದು ನೀವು?
ಹಾ ಹೌದು, ನೀವು
ಹೌದು ಹೌದು ಮೇಡಮ್, ದಾಸಲು ಅಷ್ಟೇ. ಆಕ್ಚುಲಿ ಅದು ಹಿಟ್ಟು ಇವಾಗ್ಲೂ ಅಷ್ಟೇ ನನ್ನನ್ನ ದಾಸ ತಾಯಿ ದಾಸ ತಾಯಿ ಅಂತಾರೆ. ನಂಗೆ ಆ ಖುಷಿ ಇದೆಯಲ್ಲ, ಅದು ಆ ಒಂಥರ ಆ ಕೆಮಿಸ್ಟ್ರಿ ವರ್ಕ್, ತಾಯಿ ಮಗನ ಕೆಮಿಸ್ಟ್ರಿ ವರ್ಕೌಟ್ ಆಗಿದ್ದು ದಾಸ ತಾಯಿ ಅಂತ ಜನ ನನ್ನ ಹುಡುಗರೆಲ್ಲ, ತುಂಬಾ ಜನ ಹುಡುಗರು ಎಲ್ಲ ಊರುಗಳಿಗೆಲ್ಲ ಹೋದಾಗ ಹೇ ದಾಸ ತಾಯಿ ನೋಡು ಅಂತ ಹೇಳ್ತಾರೆ.
ಸರಿ.
ಅದೆಷ್ಟು ಖುಷಿ ಆಗುತ್ತೆ ಗೊತ್ತಾ, ಮನ್ಸಿಗೆ ತುಂಬಾನೇ ಖುಷಿ ಆಗುತ್ತೆ.
ಇನ್ ಮುಂದೆ ಕಾಟೇರ ತಾಯಿ ಅಂತ,
ಹೌದು, ಕಾಟೇರ ತಾಯಿ. ಆಗ ದಾಸ ತಾಯಿ, ಕಾಟೇರ ತಾಯಿ.
ಕಾಟೇರ ತಾಯಿ ಸ್ವಲ್ಪ ದಿನ Darshan ತಾಯಿ ಅಂದ್ರೆ ಎಷ್ಟು ಖುಷಿ ಆಗ್ಬಿಡುತ್ತಲ್ಲ.
ಅಯ್ಯೋ
ನಿಜವಾಗ್ಲೂ ಅದನ್ನ ಫೀಲ್ ಮಾಡಿದ್ರ ಮ್ಯಾಮ್ ಯಾವಾಗಾದ್ರೂ?
ಆಲ್ಮೋಸ್ಟ್.
ಯಾಕಂದ್ರೆ ಒಬ್ಬ ತಾಯಿಯಾಗಿ ಅವ್ರಿಗೆ ನಟನೆ ಮಾಡ್ಬೇಕು, ನೀವು ಹೇಳಿದ್ರು ತುಂಬಾ ಇನ್ವಾಲ್ವ್ಮೆಂಟ್, ತುಂಬಾ ಪರ್ಫೆಕ್ಷನಿಸ್ಟ್ ಅಂತ ಹೇಳಿದ್ರಿ.
ಹೌದು ಹೌದು ಮೇಡಮ್.
ಎಲ್ಲಾದ್ರೂ ಒಂದ್ ಕಡೆ ಆ ಫೀಲ್ ಬಂದ್ಬಿಡ್ತಾ ನಿಮ್ಗೆ? ನಿಜವಾಗ್ಲೂ ಅದನ್ನ ಫೀಲ್ ಮಾಡ್ಬಿಡ್ತಿದ್ರ?
ಹಾ, ಮದುವೆ ಸೀನಲ್ಲೆಲ್ಲ ಅದೇ, ಎಲ್ಲಿ ಹೋಗ್ತೀವೋ ಅರ್ಶಿನದ್ದು ಇದೆಲ್ಲ ಹಾಗೆ, ಅಂದ್ರೆ ಅರ್ಶಿನದ ಮೈ ಎಲ್ಲಿ ಹೋಗ್ಬಾರ್ದು ಅನ್ನೋದು ಒಂಥರ ಅದು ಕನೆಕ್ಟ್ ಆಯ್ತು ನನಗೆ.
ಹೌದಾ?
ಅದು ಮಗನ್ಗೆ, ನನ್ನ ಮಗನ್ಗೂ ಒಂದ್ಸಲ ಹೇಳಿದ್ದೆ ನಾನು ಅದನ್ನ.
ಓಕೆ.
ಅವನೆಲ್ಲೋ ಮದುವೆ ಟೈಮಲ್ಲೆಲ್ಲ ಹೋಗೋಕ್ ಹೋಗ್ತಿದ್ದ, ಅದೇ ಥರ ಇಲ್ಲೂ ಏ ಅರ್ಶಿನದ ಮೈ ಎಲ್ಲೂ ಹೋಗ್ಬಾರ್ದು ನೀನು ಅಂತ ಆ ಥರ.
I mean heroine ಬಗ್ಗೆ ಬಂದ್ರೆ, ಆರಾಧನಾ ಅವ್ರ ಬಗ್ಗೆ ಬಂದ್ರೆ, ನೀವು ನೋಡಿ ಎಷ್ಟು ನಟ ನಟಿಯರನ್ನ ನೋಡಿರ್ತೀರಾ, ಎಷ್ಟು ಕಾಸ್ಟಿಂಗ್ಸ್ ಎಲ್ಲ ನೋಡಿರ್ತೀರಾ. ಇವತ್ತು ಹೊಸದಾಗಿ ಸಿನಿಮಾಗೆ ಎಂಟ್ರಿ ಕೊಟ್ಟವ್ರು ಇರ್ತಾರೆ. ಹೆಂಗಿರುತ್ತೆ ನಿಮ್ ಜೊತೆ ನಿಮ್ ಒಡನಾಟಗಳು ಹೇಗಿತ್ತು ಆರಾಧನಾ ಅವ್ರದ್ದು, ಅವರು ಆಕ್ಟಿಂಗ್ ಬಗ್ಗೆ ಹೇಳೋದಾದ್ರೆ?
ಅದು ಆ್ಯಕ್ಚುಲಿ ಮಾಲಾಶ್ರೀ ಬಗ್ಗೆನೇ ಫಸ್ಟ್ ಹೇಳಬೇಕು.
ನಿಜ.
ಅವರು ನಾನು ನೋಡಿರೋ ಹೀರೋಯಿನ್ಸ್ ಪೈಕಿ very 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 down to earth. She is very simple. ಎಷ್ಟು ಎಲ್ಲರ ಜೊತೆನೂ ನೀಟಾಗಿ ಮಿಂಗಲ್ ಆಗ್ತಾರೆ. ಆ ಒಂದು ಅಪ್ರೋಚ್ ಇದೆಯಲ್ಲ, ಅದೆಲ್ಲ ಸೇಮ್ ಡಿಟ್ಟೋ ಡಿಟ್ಟೋ ಮಗಳಿಗೆ ಬಂದಿದೆ.
ಹೌದಾ?
100%. ಆ್ಯಕ್ಟಿಂಗ್ ಫಸ್ಟ್ ಪಿಕ್ಚರು, ಒಳ್ಳೆ ಡೈರೆಕ್ಟರ್ ಕೈಗೆ ಸಿಕ್ಕಿದ್ದಾಳೆ. ಡೈರೆಕ್ಟ್ರು ಒಳ್ಳೆ ಡೈರೆಕ್ಟ್ರು, ಹೀರೋ ಸೂಪರ್ ಹೀರೋ, ಪಕ್ಕದಲ್ಲಿ ಹೀರೋಯಿನ್ ಆಗಿ ನಿಜವಾಗ್ಲೂ ಇದಕ್ಕಿಂತ ಒಳ್ಳೆ ಪ್ರೊಡ್ಯೂಸರು, ಇದಕ್ಕಿಂತ ಆಕೆ ಅದೃಷ್ಟ ಇನ್ನೆಲ್ಲಿ ಇನ್ನೇನು ಹೇಳ್ಬೇಕು ಹೇಳಿ ಅಲ್ವಾ?
ಅಲ್ವಾ? ನಿಜ ನಿಜ.
She is very very lucky. ಇದರಲ್ಲಿ she is doing very hard work ಮಾಡ್ತಾ ಇದ್ದಾರೆ. ಎಲ್ಲಾದು ಇದರಲ್ಲೂ ತುಂಬ ಎಷ್ಟೆಷ್ಟು ದೊಡ್ಡ ಡೈಲಾಗು ಹಿಂಗೆ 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 ಪಟ ಪಟ ಅಂತ ಹೇಳ್ತಾ ಇದ್ದಾರೆ. ಚೆನ್ನಾಗಿ ನಿಜವಾಗ್ಲೂ ತುಂಬಾನೇ ಖುಷಿ ಆಗತ್ತೆ. ನಮ್ಮ ಕನ್ನಡದ ಹೆಣ್ಮಗಳು ಅವಳು ಖಂಡಿತ ನಾವು ಎನ್ಕರೇಜ್ ಮಾಡಬೇಕು, ಅವಳನ್ನ ಒಂದು ಮಟ್ಟಕ್ಕೆ ಎಬ್ಬಿಸ್ಬೇಕು ಮೇಡಮ್.
ನಿಮ್ಗೆ ಅನ್ಸ್ತಾ ಇತ್ತಾ, ನೀವ್ ಹೇಳಿದ್ರಲ್ಲ ಈಗ ಡಿಟ್ಟೋ ಅಂತ ಅನ್ಸುತ್ತೆ ಅಂದಾಗ, ಈ ತಾಯಿಯಂತೆ ಮಗಳು ನೂಲಂತೆ ಸೀರೆ ಅಂತಾರಲ್ಲ, ಇವ್ರಿಗೆ ಅಚ್ಚುಕಟ್ಟಾಗಿ ಸೂಟ್ ಆಗುತ್ತೆ
ಎಸ್, ಅಚ್ಚುಕಟ್ಟಾಗಿ ಸೂಟ್ ಆಗತ್ತೆ. ತಾಯಿಯಂತೆ ಮಗಳು, ನೂಲ್ನಂತೆ ಸೀರೆ, ಮಾಲಾಶ್ರೀ ಅಂತೆ ಮಗಳು ಆರಾಧನಾ.
ನೂಲ್ನಂತೆ ಸೀರೆ. ಆರಾಧನಾ. ಯಾಕಂದ್ರೆ ಇವತ್ತು ಅವ್ರಿಗೆ ಫಸ್ಟ್ ಮೂವಿ ಆದ್ರೂ ಕೂಡ ಅದ್ರ ಹಿಂದೆ ಅವ್ರ ತಾಯಿ ವರ್ಕೌಟ್ ತುಂಬಾನೇ ಇದೆ. ಎಂತ ಸ್ಟಾರ್ ಮ್ಯಾಮ್ ಅವರು ಕೂಡ, ಎಷ್ಟು ಭಾಷೆಗಳಲ್ಲಿ ಮಾಡಿದ್ದಾರೆ.
ಮೇಡಮ್ ಹೌದು ಹೌದು ಹೌದು,
ಒಂದು ಕನ್ಸಿನ ರಾಣಿ ಅವರು. ಆಗ ಅದಾದ್ಮೇಲೆ ಎಷ್ಟು ಚಾಲೆಂಜಿಂಗ್ ರೋಲ್ಸ್ ಗಳನ್ನ ಮಾಡಿದ್ರು.
ಕರೆಕ್ಟ್, 100%. ಯಾರು ಮಾಡಿಲ್ಲ ಮೇಡಮ್ ಕನ್ನಡ ಇಂಡಸ್ಟ್ರಿ ಅಂತ ಒಂದು ಸ್ಟ್ರಾಂಗೆಸ್ಟ್ ಕ್ಯಾರೆಕ್ಟರ್ಸು, ಪೀಕ್ಸು, ಅವ್ರ ಪೀಕ್ಸು ಅದು ಸಾಮಾನ್ಯ ಅಲ್ಲ.
ಕರೆಕ್ಟ್. ಸೆಟ್ಟಿಗೆ ಬರ್ತಾ ಇದ್ರಾ ಅವರು ಒಂದ್ಸತಿ?
ಖಂಡಿತ.
ಹೌದಾ?
ಅಯ್ಯೋ, ಅವರ ಹೀರೋಯಿನ್ ಆಗಿ ನಾವು ಅದೇ ಅನ್ನೋದು, ಹೀರೋಯಿನ್ ಆಗಿ ಇವ್ರು ಬಂದಾಗ ಒಂದು ದೊಡ್ಡ ಹೀರೋಯಿನ್ ಮಗಳ ಜೊತೆ ಆಸ್ ಎ ಮದರ್ ಅಷ್ಟೇ ಬರ್ತಾ ಇದ್ದಿದ್ದವರು.
ಹ್ಮ್ ಹ್ಮ್
ಯಾವ ಒಂದು ಎಳೆ ಹೀರೋಯಿನ್, ನಾನು ಹೀರೋಯಿನ್ ಎಳೆ ಅವರಲ್ಲಿ ಯಾವತ್ತೂ ನೋಡಿಲ್ಲ ನಾವು ಸೆಟ್ಟಿಗೆ ಬರೋವಾಗ.
ಹ್ಮ್
ತಾಯಿ ಆರಾಧನಾಗ್ ತಾಯಿಯಾಗಿ ಬರ್ತಾ ಇದ್ರು. ಅದೇ ಇನ್ನೊಂದು ತುಂಬಾ ಖುಷಿಯಾದ ವಿಚಾರ.
Very nice,
ನಾವೆಲ್ಲ ಅದನ್ನೇ ಹೇಳ್ತಾ ಇದ್ವಿ, ತಾಯಿಯಾಗಿ ನೋಡಿ ಹೆಂಗೆ you are enjoying that. Actually she enjoyed that motherhood, she very very much enjoyed.
very nice, very nice. And ಜೊತೆಗೆ ನಾವು ಶ್ರುತಿ ಮ್ಯಾಮ್ ಬಗ್ಗೆನೂ ಮಾತಾಡ್ಬೇಕು. ಅವತ್ತಿನ ದಿವಸ ಅವ್ರಿಗೆ ಎಂಥ ನಟನೆ ಅವ್ರದ್ದು ಕೂಡ.
ಹೌದು ಮ್ಯಾಮ್,
ಎಷ್ಟು ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ಮಾಡಿದ್ದಾರೆ. ಇವತ್ತು ಒಂದಷ್ಟು ಪಾತ್ರಗಳನ್ನ ಮಾಡುವಾಗ ಅದೇ ತರ ಇನ್ವಾಲ್ವ್ಮೆಂಟ್ ಕಾಣಿಸುತ್ತೆ, ಅದೇ ತರ ಔಟ್ಪುಟ್ ಬರುತ್ತೆ ಅವರಿಂದನೂ ಕೂಡ. ಆ ಪರ್ಫೆಕ್ಷನಿಸ್ಟ್ ಅಂತ ಇವ್ರನ್ನು ಕೂಡ ನಾವು ಕರಿಬಹುದು. ಸೊ ನೀವು ಅವ್ರ ಜೊತೆ
100% madam, 100% madam. ಅವರು ಅಳು ಸೀನ್ಗಳಲ್ಲಿ ಎತ್ತಿದ ಕೈ.
ಅಲ್ವಾ, ಕಾಮಿಡಿ ಹೇಳಿ ಯಾರ್ ಬೇಕಾದ್ರೂ ನಗಿಸ್ತಾರೆ, ಆದ್ರೆ ಪ್ರತಿಯೊಬ್ಬರನ್ನ ಅಳಿಸೋದಿದೆಯಲ್ಲ.
ಹೌದು, ಅಳಿಸೋದಿದೆಯಲ್ಲ, ಅದರಲ್ಲಿ ಶೀಸ್ ನಂಬರ್ 1 ಅಂತಾನೆ ಹೇಳ್ಬೋದು. ನಮ್ಮ ಹೀರೋಯಿನ್ಸ್ ಮಾಡಿರೋ ಅಳುವಿನ ಪಾತ್ರಗಳಲ್ಲಿ ಶ್ರುತಿಯವರೇ ಫಸ್ಟು. ಬಟ್ ಇನ್ನೊಂದು ಅವರಲ್ಲಿ ಇನ್ನೊಂದಿದೆ, ಸೆಟ್ಟಲ್ಲಿ ಅವ್ರ ಸೆನ್ಸ್ ಆಫ್ ಹ್ಯೂಮರ್ ಇದೆಯಲ್ಲ, ಅಷ್ಟೂ ನಗಿಸ್ತಾರೆ. ಅಟ್ಟಕ್ ಅಂತ ಒಂದು ಬರುತ್ತೆ, ಅದು ಯಾರಿಗೂ ಸರಿಯಾಗಿ ಅಂದ್ರೆ ನಾನು ಎಂಜಾಯ್ ಮಾಡಿದ್ದೀನಿ ಅದನ್ನ.
ಹೌದಾ?
ಅವರು ಈ ಒಂದು ಸೆಕೆಂಡಲ್ಲಿ ಏನೋ ಒಂದು ಹೇಳ್ಬಿಟ್ಟಿರ್ತಾರೆ, ಏನಾದ್ರು
ಏನಾದ್ರೂ ಇನ್ಸಿಡೆಂಟ್ ನೆನಪಿದ್ಯಾ ನಿಮ್ಗೆ?
ಇದೆ, ಬಟ್ ಅದು ಸ್ಪಾಂಟೇನಿಯಸ್ ಆಗಿ ಅದು ಆ ಥರ ಸಿಂಕ್ ಆದ್ರೇನೆ ನಗು ಬರೋದು.
Correct correct.
ಆ ಸ್ಪಾಟಲ್ಲಿ ಆ ಥರ ಇದಾದ್ರೇನೆ ಅಷ್ಟು ಒಳ್ಳೆ ಸೆನ್ಸ್ ಆಫ್ ಹ್ಯೂಮರ್ ಇದೆ ಅವ್ರಿಗೆ. ಅದು ತುಂಬ ಒಂಥರ ಅವರು ನನ್ನ ಮಗಳ ಪಾತ್ರ, ಅಂದರೆ Darshan ಅವರಿಗೆ ಸಿಸ್ಟರ್ ಪಾತ್ರ.
ಈ ಸಿನಿಮಾದಲ್ಲಿ ಅವ್ರ ಪಾತ್ರದ ಬಗ್ಗೆ.
ಅದು ಅದು ಅವ್ರದ್ದು ಸೆಂಟಿಮೆಂಟು, ತಾಯಿ ಮಕ್ಕಳು, ಇದು ಸೆಂಟಿಮೆಂಟು ಗ್ರೂಪು. ಆಮೇಲೆ ಇದು ಏನು ಅವ್ರದ್ದೊಂದು ಎಪಿಸೋಡ್ ಬರುತ್ತೆ ಆ ಥರ ಬೇರೆ ಥರ, ಅದೆಲ್ಲ ಒಂಥರ Shruti is perfect for that character. ಅದು ಹೇಳಿದ್ಮೇಲೆ ಯಾವ್ಯಾವ ಕ್ಯಾರೆಕ್ಟರ್ಸ್ಗೆ ಅವ್ರವರು ಚೆನ್ನಾಗಿ ಸೂಟ್ ಆಗಿದ್ದಾರೆ ಎಲ್ಲರೂ ಹೇಳ್ತಿದ್ರೆ ನಾನೇನೋ ಅಂದ್ಕೊಳ್ತಾ ಇದ್ದೆ, but it's true, it's true.
So ಬಹಳ ಜನ ಈಗ ನಮ್ಗೆ ಗಮನಿಸ್ಬೋದು, ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಈ ಸಿನಿಮಾದಲ್ಲಿ ಕನ್ನಡದ ನಟ ನಟಿಯರಿದ್ದಾರೆ. ಅದೊಂದು ಹೆಮ್ಮೆ ವಿಚಾರ. ಅದು ಒಂದು ಯಾವುದೋ ಒಂದು ಒಳ್ಳೆ ಸಬ್ಜೆಕ್ಟ್ನ ಒಬ್ಬ ಒಳ್ಳೆ ಹೀರೋ ಥ್ರೂ ಜನರಿಗೆ ತಲುಪಿಸ್ತಾ ಇರುವಂತಹ ಸಿನಿಮಾ.
ಹೌದು ಮೇಡಮ್,
ಕೊನೆಯದಾಗಿ ಈ ಸಿನಿಮಾ ಬಗ್ಗೆ ಪ್ರೇಕ್ಷಕರು ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದ್ದಾರೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಿಮ್ಮ ಎಕ್ಸ್ಪೆಕ್ಟೇಷನ್ ನೀವೇ ರೀಚ್ ಮಾಡಿಸ್ಬೇಕು ಅಲ್ವಾ? ಅದು ನಿಜ. ಒಂದು ಈಗಿನ ಒಂದು ಕನ್ನಡದ ಇಂಡಸ್ಟ್ರಿ ಇದರಲ್ಲಿ ಕನ್ನಡ ಚಿತ್ರರಂಗವನ್ನು ಬೆಳೆಸಬೇಕು, ಕನ್ನಡ ಚಿತ್ರಗಳನ್ನ ಥಿಯೇಟರ್ಸ್ ಬಂದು ನೋಡಲೇಬೇಕು. ನೋಡಿದ್ರೇ ಅದು ನಮಗೆ ಆ ಒಂದು ಮಟ್ಟಕ್ಕೆ ಎದ್ದೇಳು ಕನ್ನಡ ಚಿತ್ರರಂಗ ಕೂಡ ಬೆಳೆಯೋದಕ್ಕೆ ಸಾಧ್ಯ. ಆಲ್ರೆಡಿ ನಾವು ಪ್ರೂವ್ ಮಾಡಿಬಿಟ್ಟಿದ್ದೀವಿ ಆಲ್ ಓವರ್ ವರ್ಲ್ಡ್ ಅಂತ ಹೇಳಿ, ಅದ್ರ ಬಗ್ಗೆ ಏನು ಡೀಟೇಲ್ಸ್ ಹೇಳಬೇಕಾಗಿಲ್ಲ, ಬಟ್ ಎಲ್ರಿಗೂ ಗೊತ್ತಿರೋ ವಿಚಾರ. ಕಾಟೇರ ವಿಷಯಕ್ಕೆ ಬಂದರೆ ನಿಜವಾಗ್ಲೂ ತುಂಬ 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 ಒಳ್ಳೆ ಚಿತ್ರ. ಕಾಟೇರ ಒಂದೊಳ್ಳೆ ಮೆಸೇಜು, ಒಂದೊಳ್ಳೆ ಸಬ್ಜೆಕ್ಟು, ತುಂಬ ಒಂಥರ ಸೆಂಟಿಮೆಂಟು, ಕಾಮಿಡಿ ಎಲ್ಲ ಯಾವುದಿದೆ ಎಲ್ಲ ಇದೆ, ಎಲ್ಲ ಇದೆ.
ಕಾಟೇರನ ಗೆಲ್ಲಿಸ್ಬೇಕು, ನಿಜವಾಗ್ಲೂ ಗೆಲ್ಲಿಸ್ತೀರಾ ಅನ್ನೋ ನಂಬಿಕೆ ನನಗಿದೆ.
Ma'am, thank you so much. ನಿಮ್ಮ ವ್ಯಾಲ್ಯೂಯಬಲ್ ಟೈಮಲ್ಲಿ ನಮ್ಮ ಜೊತೆ ಸ್ಪೆಂಡ್ ಮಾಡಿದ್ರಿ ಆ್ಯಂಡ್ ಸಿನಿಮಾ ಬಗ್ಗೆ ಸಾಕಷ್ಟು ವಿಚಾರ, ಆ್ಯಂಡ್ ಈ ಸಿನಿಮಾದಲ್ಲಿ ಮತ್ತೊಂದು ಖುಷಿ, ನೀವು Darshan ಅವರ ತಾಯಿ ಎನ್ನುವಂಥ ವಿಚಾರ. So thank you so much and ನಿಮಗೆ all the very best ma'am. ನೋಡಿದ್ರಲ್ಲ ಇಷ್ಟೊತ್ತು ಕಾಟೇರ ಸಿನಿಮಾದ ಬಗ್ಗೆ, ಆ ಸಿನಿಮಾದಲ್ಲಿ ಪರ್ಟಿಕ್ಯುಲರ್ Darshan ಅವ್ರಿಗೆ ತಾಯಿಯಾಗಿ ನಟಿಸಿದಂಥವ್ರು Padma Vasanthi ಮ್ಯಾಮ್ ಅಂತ ದೊಡ್ಡ ನಟಿ, ಅವರು ಕೂಡ ಎಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ರು, ಸಿನಿಮಾ ಬಗ್ಗೆ ಹಂಚ್ಕೊಂಡ್ರು. ಸೊ ನೀವು ಕೂಡ ಮಿಸ್ ಮಾಡದೆ, ಬರೀ ಎಕ್ಸ್ಪೆಕ್ಟೇಷನ್ ಇದ್ದರೆ ಸಾಲದು, ಥಿಯೇಟ್ರಿಗೆ ಹೋಗಿ ಕಾಟೇರ ಸಿನಿಮಾನ ನೋಡಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you.